ಫಸ್ಟ್ ಗೌರ್ಮೆಂಟ್ ಸಾಯ್ಬೇಕು, ಉಪೇಂದ್ರ ಸರ್ಕಾರ ಬರ್ಬೇಕು. ಸೊ ಗೈಸ್, ಆಟೋ ಆಟೋ ಹಿಂದೆ ಒಂದು ಲೈನ್ ಬರ್ದಿದೆ ನೋಡಿ.
ಹಲೋ
ಏ ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಸಂಜೆ ವ್ಲಾಗ್ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಗಾಯ್ಸ್, ಇದು ಸಸ್ಪೆನ್ಸು, ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಲ್ಲ, ಹೋಗ್ಬಿಟ್ಟು ಆಮೇಲೆ ತೋರಿಸ್ತೀನಿ ಏನು ಅಂತ ಹೇಳಿ. ಇವಾಗ ಸದ್ಯಕ್ಕೆ ದಾವಣಗೆರೆಗೆ ಹೋಗೋಣ. ನನ್ನ ಜೊತೆಗೆ ನಮ್ಮ ಹಾಲೇಶ್ ಬ್ರೋ ಬಂದಿದ್ದಾರೆ, ಅವರು ಮುಂದೆ ನಿಲ್ಸ್ಬಿಟ್ಟು ಆಮೇಲೆ ತೋರಿಸ್ತೀನಿ.
ದಾರಿ
ಬಾರಣ ಆಯ್ತಾಗ ಇನ್ನೊಂಚೂರು
ಕೊಡಲ್ರಿ ಮನ್ಸ ಇದಿರಿ ದಾರಿ ಇದಿರಿ.
ದನದೇನಿ.
ಗೌಡ್ರೆ, ಚಾ ಕುಡಸ್ತೀರಿ ಇಲ್ಲ ಒಂದೇ ಮಾತು ಹೇಳ್ರಿ, ಕುಡ್ಸಲ್ರಿ? ಮನುಷ್ಯ ಇದ್ರಿ, ದನ ಇದ್ರಿ.
ಈ ರೋಡ್ ಯಾವಾಗ ರೆಡಿ ಮಾಡ್ತಿದ್ದಾರ ಅಣ್ಣ ಇವ್ರು?
ಅಯ್ಯೋ ಮೇಲೆ
ಯಾರ್ ಸತ್ ಮೇಲೆ? ಕಾಂಟ್ರಾಕ್ಟ್ ಸತ್ ಮೇಲ ಇನ್ನು ರೋಡ್ ಮಾಡ್ಸೋ ಸತ್ ಮೇಲ?
ಸರ್ಕಾರ ಎಲ್ಲ ಗೌರ್ಮೆಂಟ್ ಸಾಯ್ಬೇಕು, ಉಪೇಂದ್ರ ಸರ್ಕಾರ ಬಂದಂಗೆ.
ಫಸ್ಟ್ ಗೌರ್ಮೆಂಟ್ ಸಾಯ್ಬೇಕು, ಉಪೇಂದ್ರ ಸರ್ಕಾರ ಬರ್ಬೇಕು. ಯಾಕವಾ?
ಹಂಗ್ ಮಾಡ್ಬೇಡ, ನಿನ್ ಮೇಲೆ ನಂಬಿಕೆ ಇರೋದು, ಎಲ್ಲ ಕೈ ಕೊಟ್ಟಿದ್ದಾರೆ. ನೀನು ಹಂಗೆ ಮಾಡಿದ್ರೆ ನಾವೆಲ್ಲ ಹೋಗ್ಬೇಕು ಹೇಳು.
ನಮ್ ಸಬ್ಸ್ಕ್ರೈಬರ್ಸ್ಗೆ ಕಂಟೆಂಟ್ ಮುಖ್ಯ.
ಹಾ ಬಾ, ಕಂಟೆಂಟ್ ತಾನೆ ದಾವಣಗೆರೆ ರಿಯಾಲಿಟಿ ನಿಮ್ಗೆ ತೋರ್ಸೋಣ ನಡಿ.
ಏ ನೋಡೋಣ, ಮೊನ್ನೆ ಶೋರೂಮ್ ಇತ್ತು, ಅಲ್ಲ ಶೋರೂಮ್ ಕ್ಲೋಸು.
ಅಷ್ಟೇ, ಇವತ್ತಿರ್ತಾರೆ ನಾಳಿರಲ್ಲ, ಎಲ್ಲ ಹಂಗೆ.
ಎಲ್ಲ ಹಂಗೆ, ಲೈಫಲ್ಲಿ ಯಾರು ಇರಲ್ಲ.
ನಾವೇ ಲವ್ ಆಟೋ ಕಿಡ್ನಿ ಅಂತ.
ಸೊ ಗೈಸ್, ಆಟೋ ಆಟೋ ಹಿಂದೆ ಒಂದು ಲೈನ್ ಬರ್ದಿದೆ ನೋಡಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಹಲೋ
ಅನ್ನ ಅಮ್ಮನ ಪ್ರೀತಿ ಅಮೃತ, ಅಪ್ಪನ ಪ್ರೀತಿ ಅದ್ಭುತ, ಲವರ್ ಪ್ರೀತಿ ಸ್ವಾರ್ಥ, ಗೆಳೆಯನ ಪ್ರೀತಿ ಶಾಶ್ವತ. ಏನ್ ಬರ್ದಿದ್ದಾರೆ ಇವರು, ಮಸ್ತ ಬರ್ದಿದ್ದಾನೆ. ಈ ಆಟೋದನ್ ಯಾರು ಅಂತ ಒಂದ್ಸತಿ ನೋಡ್ಬೇಕಲ್ಲ, ಬನ್ನಿ ಮಾತಾಡ್ಸೋಣ.
ಅವನೇ
ಅಣ್ಣ, ಓ ಜಸ್ಟ್ ಮಿಸ್ ಆಯ್ತು ಇವ್ರು.
ಮತ್ತೆ ಅವನಿಗೆ ಹೇಳಿದ್ರು ಇನ್ನೆಲ್ಲ ಬರ ಅಂದಿದ್ದು.
ಬ್ರೋ, ಆಟೋ ನಿಮ್ದ? ಆಟೋ ನಿಮ್ದ? ಹಿಂದೆಗಡೆ ಲೈನ್ ಏನ್ ಬರ್ಸಿದೀರಾ? ಚೆನ್ನಾಗೈತ್ ಲೈನ್, ಅದಕ್ಕೆ ಕೇಳಿದೆ. ಗೈಸ್, ಲೈನ್ ಮಾತ್ರ ಸಕ್ಕತ್ತಾಗಿ ಇಷ್ಟ ಆಯ್ತು ನನ್ಗೆ.
ದುಡ್ಡು ಕಟ್ಟಕ್ ಬಂದಿಲ್ಲ, ಮದ್ವೆ ಆಗ್ಬೇಕಂತ ಮದ್ವೆ.
ಹಾ, ಯಾರ್ ಯಾರು ಏನು?
ಹಾ, ಬೆಳಗಾರ
ಹಾ, ಇಲ್ಲ, ಹೊಸ ಬೆಳವನೂರು.
ಹ್ಞೂನ್ರಿ.
ಇವಣ್ಣನ?
ಹಾ, ಯಾವ್ದಾರ ಪೊಲೀಸ್ ಬಂದ್ ತಲೆಗೆ ಮಿಡ್ಲ್ ಕ್ಲಾಸ್ ಲೈಫ್ ಗುರು, ಏನ್ ಮಾಡೋಣ?
ಅಲ್ಲಣ್ಣ, ಮಿಡ್ಲ್ ಕ್ಲಾಸ್ ಒಪ್ಕೊಂತೀನಿ ನಾನು, ಏನು ಹೈ ಕ್ಲಾಸ್ ಅಲ್ಲ ಅಣ್ಣ, ನಾನು ಮಿಡ್ಲ್ ಕ್ಲಾಸೇ.
ಹಾ,
ನಾವ್ ತಗೊಂಡಿಲ್ಲ ಹೆಲ್ಮೆಟ್, ಯೂಸ್ ಮಾಡ್ತಿಲ್ಲ ಮತ್ತೆ.
ಮತ್ತೆ ಅವ್ರ ತಡಿ ಅಣ್ಣ ಒಂದು
ಪುಣ್ಯಾತ್ಮ ಪುಣ್ಯಾತ್ಮ.
ಇಲ್ಲ ಕೆಳಗೆ ಐತಲ್ಲ ಅಣ್ಣ.
ಮತ್ತೆ ಅಲ್ಲ ಹಾಕಿರಲ್ಲ ಬೋರ್ಡ್ ಎಂತ ಬೋರ್ಡ್
ಸೊ ಗೈಸ್, ನಾವೀಗ ಕ್ರೋಮೋಗೆ ಬಂದಿದ್ದೀವಿ. ಸೊ ಇಲ್ಲಿ ಚೆಕ್ ಮಾಡೋಣ, ನಮ್ಮ ಅನಿಸಿಕೆ ಲೆಕ್ಕಕ್ಕೆ ಸಿಗುತ್ತಾ ಏನೋ ಅಂತ.
ಅಲ್ಲ ಹಾಕಿ
ಆ
ಅಲ್ಲಿ ಹೆಸರು ಹಾಕಿ ಇಲ್ಲ ಹಾಕಿರಲ್ಲ.
ಅದ್ ಮೇಲ್ಗಡೆ ಹೆಸರು ಇರೋದಷ್ಟೇ, ಪೂರ್ತಿ ಬಿಲ್ಡಿಂಗ್ ಕ್ರೋಮೋದೆ.
ಏನ ಮೇಲೆ ಹಾಕಿ ಮೇಲೆ ಕಡೆಗೆ ಎಳ್ಕೊಬರ್ತಾನೆ
ಎಳ್ಕಣ ಬಾ, ನಾಳೆ ಎಳ್ಸ್ಕೊಳಂತೆ.
ನೋಡಿ ಸರ್, ನಾನು ಏನ್ ತಗೊಂಡು
ಸೊ ಗೈಸ್, ಇವಾಗ ಕ್ರೋಮ್ಗೆ ಬಂದಿದ್ದೀವಿ ನೋಡಿ. ಈಗ ಅಲ್ಲಿ ಟ್ಯಾಬ್ನ ನೋಡಿದೆ, ಕೆಲವೊಂದು ಟ್ಯಾಬ್ಗಳನ್ನ ನೋಡಿ ಚೆಕ್ ಮಾಡಬೇಕು ನೋಡಿ. ನೋಡೋಣ ನಮ್ಮ ಪ್ರೈಸ್ ಪ್ರೈಸ್ ರೇಂಜಿಗೆ ಯಾವ್ದು ಸಿಗುತ್ತೆ ಅಂತ ನೋಡ್ಬಿಟ್ಟು ಆಮೇಲೆ ತೊಗೊಳೋಣಂತೆ. ಸೊ ಬನ್ನಿ ನೋಡೋಣ, ಚೆಕ್ ಮಾಡೋಣ. ಗಾಯ್ಸ್, ನಮ್ಮನ್ನು ನಾನು ನೋಡ್ಕೊಳೋದಕ್ಕೆ ಒಂಥರ ನಾಚಿಕೆ ಆಗ್ತೈತೆ ಗಾಯ್ಸ್. ಹೆಂಗೆ ಕಾಣಿಸ್ತಿದೀವಿ ನೋಡಿ. ನಮ್ಮ ಹುಡ್ಗನ್ಗೆ ಟ್ಯಾಬ್ ನೋಡು ಅಂತ ಅಂದ್ರೆ ಗೇಮ್ ಆಡ್ಕೊಂತ ಕುಂತಾನೆ ಗಾಯ್ಸ್. ಹೆಂಗಿದೆ ನೋಡ್ರಿ. ಟಿ ವಿ ಸೆಕ್ಷನ್ ನೋಡಿ ಗಾಯ್ಸ್, ಇದು ಪೂರ್ತಿ ಪೂರ್ತಿ ಈ ಸೆಕ್ಷನ್ ಪೂರ್ತಿ ಬರೀ ಟಿ ವಿ ಇದೆ ನೋಡಿ. ಅಲ್ಲಿ ಬೇರೆ ಹಾಡು ಬೇರೆ ಹಾಕಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಇವಾಗ ಕಾಣಿಸುತ್ತೆ ನೋಡಿ. ಅಣ್ಣ ಆಲೇಶಣ್ಣ ಅಲ್ಲಿಗೆ ಹೋಗು, ಅಲ್ಲಿ ನಿಂತ್ಕೊ ಅಲ್ಲಿ. ನೀವು ಹಾಲೇಶಣ್ಣ ಎಷ್ಟು ಹೈಟ್ ಇದ್ದಾನೋ ಅಷ್ಟು ಇದೆ, ಹೈಟಿಗೆ ಯಾವ ಟಿ ವಿ ಇದೆ ಅಂತಂದರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಇಂಚಿಂದ ಇರ್ಬೋದು ಅಂತೇಳಿ. ಇದರ ಪ್ರೈಸ್ ರೇಂಜ್ ಬಂದ್ಬಿಟ್ಟು ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು.
ಒಂದು ಏ ನನ್ ಮುಖ ತೋರ್ಸ್ಬೇಡ ಹೋಗ್ಸ.
ಏನಣ್ಣ
ಏ ಮುಖ ಎಲ್ಲ ತೋರ್ಸೋದ್ ಇಟ್ಕೊಂಡ್ರೆ.
ಗಾಯ್ಸ್, ನಾವು ಟ್ಯಾಬ್ ನೋಡೋಣ ಅಂತ ಬಂದಿದ್ದು, ಪೂರ್ತಿ ಬರೀ ಟಿ ವಿಗಳನ್ನ ನೋಡೋದ್ರಲ್ಲೇ ಆಯ್ತು ನೋಡಿ. ಎಲ್ಲಿ ನೋಡಿದ್ರು ಬರೀ ಟಿ ವಿಗಳೇ ಕಾಣಿಸ್ತಾ ಇದ್ದಾವೆ ನೋಡಿ. ಎಲ್ಲಿ ನೋಡಿದ್ರು T V T V T V guys. ಇವೆಲ್ಲ ಸ್ಪೀಕರ್ಸ್ ಗಾಯ್ಸ್, ಒಳ್ಳೆ ರೇಂಜಿನ ಸ್ಪೀಕರ್ಸ್ಗಳೆಲ್ಲ. ಇದು ಯಾವುದೋ ಗುರು, ಇದು ಇಪ್ಪತ್ತೊಂದು ಸಾವಿರ ಅಂತೆ ನೋಡಿ. ಮಿನಿ ಡಿ ಜೆ ಇದ್ದಂಗೆ ಐತೆ, ಎಲ್ಲ ಇದರಲ್ಲೇ ಆಪ್ರೇಟ್ ಮಾಡೋದು ನೋಡಿ.
ವಿದ್ಯೆಯ ಕಾಶಿ ಇದು ಧಾರವಾಡ, ಉತ್ತರ ಕನ್ನಡ ನದಿಗಳ ನಾಡ, ದಕ್ಷಿಣ ಕನ್ನಡದ ಆಟ ನೋಡ, ಹಾವೇರಿಯ ತಂಟೆಗೆ ನೀ ಹೋಗ್ಲೇಬೇಡ.
ಕೆಳಗಿನ ಸೆಕ್ಷನ್ ಆಯಿತು ಗಾಯ್ಸ್, ಇವಾಗ ಮೇಲಿನ ಸೆಕ್ಷನ್ನಿಗೆ ಹೋಗೋಣ. ಅಲ್ಲೇನೇನು ಇದಾವೋ ನೋಡಿಲ್ಲ, ಒಂದು ಸಾರ್ತಿ ನೋಡ್ಕೊಂಬಂದ್ಬಿಡೋಣ ಅಂತೆ. ಸೊ ಗಾಯ್ಸ್, ನಮ್ಮೂರ್ಗ ನೋಡಿ ಎಲ್ಲಿಗಿಂತ ಮುಂಚೆನೇ ಹೋಗ್ತಾನೆ ನೋಡಿ. ಇದು ಮೇಲಿನ ಸೆಕ್ಷನ್.
ಈ ಕಡೆ ಕಂಪ್ಯೂಟರ್ಗಳು, ಪಿ ಸಿ ಸಿಸ್ಟಮ್ಸ್ಗಳಿದಾವೆ ನೋಡಿ. ಇನ್ನು ನಾನು ತಗೊಳ್ಳೋ ಅಂಥ ರೇಂಜಿಗೆ ಬಂದಿಲ್ಲ ಗೈಸ್. ನಿಮ್ಮ ಸಪೋರ್ಟ್ ಇದ್ದರೆ ಏನಾದರೂ ತಗೋಬೋದು ನೋಡಿ, ಮನ್ಸು ಮಾಡಿ.
ಏ ಅಣ್ಣ, ಒಂದಿನ ತಗಂದೆ ತಗನ ನಾವು ಅಜ್ಜಿ ಏನಿಲ್ಲ, ಎಂಟು ಸಾವಿರದ ಏಳ್ನೂರು ರೂಪಾಯಿ E M I E M I ಹೇಳಿದ್ದು ಅಷ್ಟು ರೇಟ್ ಅಲ್ಲ ತಿಂಗಳಿಗೆ.
ಇದು ಅಲ್ಲ, ಇದು ಇ ಎಮ್ ಐನಾ?
ಹ್ಞೂ
ಇದೆಲ್ಲ ಬರ್ದಿದ್ರು ಹದಿನಾರು ಸಾವಿರ, ಇಲ್ಲೆಲ್ಲ ಬರ್ದಿದ್ರು ಹದಿನಾರು ಸಾವಿರ, ಹದಿನೇಳು ಸಾವಿರ ಅದು.
ಏ ಅಣ್ಣ, ರೇಟ್ ಅಣ್ಣ ಅದು ಇ ಎಮ್ ಐದು.
ಹಾಂ,
ಹದಿನೆಂಟು ಸಾವಿರ ಇ ಎಮ್ I ಮೇಲೆ.
ಸೊ ಗೈಸ್ ಇದೆಲ್ಲ ವಾಷಿಂಗ್ ಮೆಷಿನ್ ಸೆಕ್ಷನ್ ನೋಡಿ.
ಇವೆಲ್ಲ ಕೈಲಾಗ್ಲಿಲ್ದಾರ ತಗೊಳೋದು, ಬಟ್ಟೆ ಗಿಟ್ಟೆ ತೊಳೆಯೋಕ್ಕಾಗಲಿಲ್ಲದು, ಇವೆಲ್ಲ ನೋಡೋದು ವೇಸ್ಟು.
ಆ ಕಡೆ
ಆ ಕಡೆ ಅಣ್ಣ ಇರೋಣ, ನಾನು ಕೈ ಕೊಡ್ತೀನಿ.
ಕೈಯ ಕೊಡು ಫಸ್ಟ್.
ಮುಂದೆ ಹಿಂದಕ್ಕೆ ಹೋಗೋಣ.
ನಿಮಗೆ ಗೊತ್ತಿದೆ ಲಾಕ್ ಇರೋದು ಮೊಬೈಲ್ ಲಾಕ್ ನಿಮಗೆ ಗೊತ್ತಿದೆ.
ಬೇಕಾದ್ರೆ ಒಂದು ತಗೊಂಡು ಬೇಕಾದ್ರೆ ಎಸ್ ಡಿ ಕಾರ್ಡ್
ಹೆಂಗೆ ಓಪನ್ ಮಾಡ್ಬೋದು?
ಹೊಡಿಬೇಕನ್ಸ.
ಬೇಕಾದ್ರೆ
ಅಕ್ಕ.
ಇಲ್ಲ, ಅದು ಕಟ್
ಇಲ್ಲಿ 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 ಐತಿ ಇದರ.
ಬೇಕಂದ್ರೆ
ಹ್ಞೂ.
ಸಿಮ್ ಹಾಕ್ಬೋದು, ಒಂದು ಸಿಮ್ ಹಾಕ್ಬೋದು, ಇಲ್ಲ ಒಂದು ಇದಕ್ಕೆ ಎಸ್ ಡಿ ಕಾರ್ಡ್ ಹಾಕ್ಬೋದು.
ಪ್ರಿಯಾಂಕ
ಹ್ಮ್ ಅವಳು.
ಆನಾಗತ್ತೆ ವಿಡಿಯೋ ಮಾಡಿ ಕರಿ.
ಇಲ್ಲಿ ಮೇಲ್ಗಡೆ ಬಟನ್ ಇದೆ.
ಸರ್, ಇದು ಇಟ್ಕೊಳ್ರಿ, ನಿಮ್ಗೆ ಯೂಸ್
ಇದು ಹಾಕಿದ್ದಾರೆ ಟೆಂಪರ್ ಗ್ಲಾಸ್
ಇಲ್ಲಿದೆಯಾ?
ಆಗ್ಬೋದು. ಇದ್ರೆ ಹಾಕ್ಬಿಡಲ್ಲ.
ಹಾಕಿದ್ದಾರೆ.
ಇಲ್ಲಿ ಹಾಕಿಲ್ಲ ಮೇಡಮ್, ನಿಮಗೆ ಬೇಕು ಅಂದರೆ ಎಕ್ಸ್ಟ್ರಾ ಹಾಕ್ಸ್ಕೋಬೋದು.
ಹಾಕೊಡಿ ಅದೊಂದು.
ನಮ್ಮ ತಗ ಸಿಗಲ್ಲ ಮೇಡಮ್.
ಓ, ಅದಕ್ಕೆ ನೀವು ಇಟ್ಕೊಳ್ಳಲ್ಲ ಅನ್ಸುತ್ತೆ.
ಸಿಕ್ಕಿದ್ರೆ ನಾನು ಸಿಕ್ಕಿದ್ರೆ ಹಾಕ್ಕೊಡೋದ್ರಾಗ ಏನಿಲ್ಲ. ಚಾರ್ಜರ್ ಕೇಬಲ್ ಇದರಲ್ಲೇ ಬರುತ್ತೆ. Using manual, socket pin.
ಅಷ್ಟೇ ಅಲ್ಲ, ಚಾರ್ಜರು ಇದೊಂದು ಅದಷ್ಟೇ.
ಎಷ್ಟು ವಾಟ್ ಇದೆ ಅದು? ಎಷ್ಟು what charger ಇದು?
ಫಸ್ಟಿಗೆ ಟೆಂಪರ್ ಗ್ಲಾಸ್ ಹಾಕ್ಸ್ಬೇಕು, ಪೌಚ್ ಹಾಕ್ಸ್ಬೇಕು, ಆಮೇಲೆ.
ಎಷ್ಟಾಗ್ಬೋದು ಅದು?
ಫೈನಲಾಗಿ ಟ್ಯಾಬ್ ತೊಗೊಂಡ್ವಿ. ನನಗೆಲ್ಲ ತಗೊಂಡಿದ್ದು ಅಕ್ಕ ಅವರಿಗೆ. ಸೊ ಹಂಗಾಗಿ ಕ್ಯಾಮ್ರಾ ತೋರಿಸ್ತೀನಿ ನೋಡಿ, ಟ್ಯಾಬ್ನ ತೋರಿಸ್ತೀನಿ ನೋಡಿ.
ಕ್ಯಾಮರಾ
ರೆಡ್ಮಿದು. ಸೊ ಇದಕ್ಕೆ ಟೆಂಪರ್ ಗ್ಲಾಸು ಹಾಗೆ ಬ್ಯಾಕ್ ಕವರ್ನ ಹಾಕ್ಸೋಣ.
ಒಂದು ಇದ್ರಾಗ ಇದು ನೆಕ್ ಬ್ಯಾಂಡ್ ಕರೆಕ್ಟ್ ಇದೆಯಾ?
ಸೊ ಈ ಟ್ಯಾಬ್ನ ತಗೊಂಡವರು ಇವರೇ,
ಕೊಟ್ಟಾರ.
Thanks.
ತಗೊಂಡವ್ರು ಇವರೇ ಇಲ್ಲ ಅಣ್ಣ. ಸೊ ಗೈಸ್, ಒಂದು ನಾಲ್ಕೈದು ಅಂಗಡಿಗಳನ್ನ ಹುಡುಕಿ ಆಮೇಲೆ ಆ ಶೋರೂಮಿಗೆ ಹೋಗ್ಬಿಟ್ಟು ಸಂಗೀತ ಶೋರೂಮಲ್ಲಿ ಟ್ಯಾಬ್ನ ತಗೊಂಡಿದ್ದು. ಅದೇ ನನ್ನ ಪರ್ಪಸ್ಸಿಗೆಲ್ಲ ತಗೊಂಡಿದ್ದು, ನಮ್ಮ ಅಕ್ಕ ಅವ್ರಿಗೆ ತಗೊಂಡಿದ್ದು.
Six G B RAM, one twenty eight G B ಸ್ಟೋರೇಜಿಂದು Redmi ಬ್ರ್ಯಾಂಡಲ್ಲಿ ತಗೊಂಡಿದ್ದು. ನನಗಂತೂ ಇಷ್ಟ ಆಯಿತು. ಎಕ್ಸ್ಪೆಷಲಿ ಹೇಳಬೇಕು ಅಂತಂದರೆ ವಿಡಿಯೋದಲ್ಲಿ ನೀವು ನೋಡಿರ್ತೀರ ರೆಡ್ಮಿ ಪ್ಯಾಡ್ ಟೂನ. ಕಿಲ್ಕೊಂಡ್ರಲ್ಲ, ಥೋ, ಹಿಂಗ್ ಮಾಡಂಗಿದ್ರೆ ನಮ್ ತೋಟದ ಕಡೆಗೆ ಬರ್ಲೇಬೇಡ್ರಿ ನೀವು.
कैसा लगा मेरा मजाक?
ಜಾಗ ಬಿಡ್ರಿ, ಬಿಡಲ್ರಿ, ಮತ್ತೆ
ಮನ್ಸದೇರಿ, ದನ ಅದೇರಿ.
ಮನುಷ್ಯ ಇದ್ದಿ, ದನ ಇದ್ದಿ.
ಅಣ್ಣ ನೋಡಿ, ಹೆಲ್ಮೆಟ್ ಹಿಂಗ್ ಹಾಕೊಂಡ್ ಹೋಗ್ಬೇಕು ಹೋಗಂಗಿದ್ರೆ ಅಂತ.
ಎಲ್ಲಿ ಹಾಕಿನ ತಗೊಂಡೆ? ಅಣ್ಣ, ನಿಂದೆ ಸೇಮ್ ಗಾಡಿ, ಕಲರ್ ಚೇಂಜ್ ಅಷ್ಟೇ.
ಹ್ಮ್
ಹೋಗೋ ಬೆಳಗ್ಗೆ
ಅಯ್ಯ ಅಲ್ಲ ಅಣ್ಣ, ನಂದು ಶೈನಿಂಗೇ ಹೋಗಿಲ್ಲ ಅಣ್ಣ ಗಾಡಿದು, ಹಂಗೈತೆ ನನ್ ಗಾಡಿ.
ಹುಡುಗಿ ರೇಂಜ್ ಮೇಂಟೈನ್ ಮಾಡಿದ್ರೆ ನೋಡು, ಗಾಡಿ ಮೇಂಟೈನ್ ಮಾಡೋರ್ಗೆ ಹುಡುಗಿರಲ್ಲ, ಹುಡುಗಿ ಮೇಂಟೈನ್ ಮಾಡೋರ್ಗೆ
ಮತ್ತೆ ಹುಡ್ಗಿ ಮೇಂಟೈನ್ ಮಾಡೋರಿಗೆ ಗಾಡಿನೇ ಇರಲ್ಲ.
ಗಾಡಿ ಇದ್ರು ಅದು ಅವ್ರು ತಗೊಂಡಿರಲ್ಲ, ಅವ್ರ ಅಪ್ಪ ಅಮ್ಮ ಕೊಟ್ಟಿರ್ತಾರೆ.
ಏನು ಹೇಳ್ದೆ ಅಣ್ಣ, ಮನ್ಸಿಗೆ ನಾಟಂಗ್ ಹೇಳ್ದೆ ನೀನು.
ನೋಡ, ಅವ್ರ ಅಮ್ಮನ ಹತ್ತು ರೂಪಾಯಿ ಕೊಟ್ರೆ ನಮ್ ದುಡ್ಡ ದುಡ್ಡು ಮರಿಬೇಕದು.
ಹಾ
ದುಡ್ಡು ಶೋಕಿ ಮಾಡಲ್ಲ. ಅವ್ರಪ್ಪ ಅವ್ರಿಗೆ ಮೆರೆಯಕ್ ಮಾಡಿರ್ಬೋದು, ಅದು ಅವ್ರ ಅಪ್ಪ ಮೆರೀಲಂತ ಮಾಡಲ್ಲ, ಜೀವನ ಮಾಡ್ಲಂತ ಮಾಡಿರ್ತಾರೆ.
ಹ್ಮ್
ನಾಳೆ ಬಗ್ಗೆ ಯೋಚನೆ ಇಲ್ಲ, ದುಡ್ಡು ಮಾಡಿಡಕ್ಕನ್ನಂಗಿಲ್ಲ.
ನಾಳೆ ಬಗ್ಗೆ ಯೋಚನೆ ಇಲ್ಲ. ಹ್ಮ್
ಬೆಳಗಿದ್ದ ಸಾಯಂಕಾಲದವರೆಗೂ ದುಡಿಯೋದು, ಸಾಯಂಕಾಲ ನಂದಿದ್ದ ಮಾಡೋದು, ಮಕ್ಕಳದು, ಮತ್ತೆ ಬೆಳಿಗ್ಗೆ ಅದೇ ಕೆಲಸ.
ಸಾಯಂಕಾಲ ನೆಟ್ಟ ಉಂಡು ಮಕ್ಕಣದು ಅಷ್ಟೇ. ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋನ, I hope video ಚೆನ್ನಾಗಿದೆ ಅಂತ ಅನ್ಕೊಂತೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಇಷ್ಟ ಹೇಳ್ತಾ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.